ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ ಇವತ್ತು ನೀರಂತೂ ಬಂದಿಲ್ಲ ರೀ ನಳಕ. ಯಾಕಂದ್ರೆ ಬಂದಿಷ್ಟು ಬಂದೀವು, ಸ್ವಲ್ಪ ಬಂದೀವು ಕುಡಿಯೋ ಪುರ್ತಕ. ಆದ್ರೆ ಬಳಸೋ ನೀರಂತೂ ಬಂದಿದ್ದಿಲ್ಲ. ಇಲ್ಲಿ ಗುಮ್ಮಿ ಭೀ ಬಂದಿಲ್ಲ ರೀ. ಅದಕ್ಕೆ ಬೇರೆ ಊರಿನಲ್ಲಿ ಇಲ್ಲೇ ಒಂದು ಸ್ವಲ್ಪ ದೂರ ಬರ್ತಾವ್ರಿ, ಅಲ್ಲಿವೇ ತರ್ಲಕ್ಕೆ ಹೋಗ್ಯಾರ. ಹೂವಂತೂ ಒಂದಿಷ್ಟು ಆಗ್ಯಾವ್ರಿ. ಹೂವು ಇವತ್ತು ಬುಕ್ಕುಳ್ಬೇಕು, ಯಾಕಂದ್ರೆ ಇವತ್ತು ಗೋಧಿ ಒದಿಸ್ಬೇಕಲತ್ತೀನಿ, ಅದಕ್ಕೆ ಕಡಿಬೇಕು. ಒಂದಿಷ್ಟು ನೀರು ಕಾಸಿನಿ, ಮತ್ತು ಇಷ್ಟು ಭಾಂಡಿ ಇದ್ದವ್ರಿ, ಅಷ್ಟು ಭಾಂಡಿ ತೊಳ್ಕೊಂಡು ತೊಳ್ದೀನಿ. ಭಾಂಡಿ ತಿಕ್ಕದ ಎಲ್ಲ ಆಗ್ಯದ. ಇದಿಷ್ಟು ಹೊರಗಿಂದ ಪಡ್ಸಲ್ಗಿ ಮತ್ತು ಇದು ಅಡುಗೆ ಮನೆ. ಇಲ್ಲಿದಿಷ್ಟು ಕಸ ಅಂತೂ ಒತ್ತೀನಿ ರೀ. ಯಾಕಂದ್ರೆ ಆಚೆ ಕಡೆನ ಜಟ್ಟು ಮತ್ತು ಚೆನ್ನಮ್ಮ ಗೌಡು ಎಲ್ಲರೂ ಮಕ್ಕೊಂಡ್ರ. ನಮ್ಮೆಲ್ಲ ಅಂತೂ ಈಗ ಎದ್ದಾನ್ರಿ, ಆದ್ರೆ ಏನೋ ಕಸ ಹೊಡೆದಿಲ್ಲ.
ಚಲೋ ಮಕ್ಕಳು ಏನಂದ್ರೆ ಹಿಂದಿನ ಹೇಳಿದ್ದೀರ.
ಎಲ್ಲ ತರ ಅದು ಕಡ
ಹಾಂ.
ಬರ್ತಂಗೆ ಖಾಲಿ ಅಮ್ಮ ನೀರಲ್ಲಿ
ಹ್ಮ್.
ಗುಮ್ಮಿ ತರ್ಲತ್ತಿ ಒತ್ತಿ ಬರ್ತಾವ ಗುಮ್ಮಿಗೆ.
ಹ್ಮ್. ಹಾ.
ಅವು ನಳಗಳು ಒತ್ತೇವ, ನಳಗಳು ಒತ್ತೇವ.
ಹ್ಮ್. ಮತ್ತೆ ಕೊಡಿಲ್ಲ.
ಅವ್ರನ್ನ ಮಕ್ಕೊಂಡ್ರ.
ಇಲ್ಲಿ ಹುಡಿ ಬಡಬಡ ಹುಡಿ ಕಸ ನೀರು ಕೊಡಿ ನೀರು ತರ ಇರ್ತದೆ.
ಹೂವಾರು ಪೂಜೆ ಮಾಡ್ತಾರೆ. ತಗೋ ತಗೋ ಹೋಗು, ತಗೋದಿ ತಗೋ, ನಾ ತಗೋ ತಗೋ ತಗೋದಿ, ನಾ ತಗೋದಿ. ಕಾಳು ಮಾಡ್ತೀವಿ. ಹಾಂ ಹಾಂ ಏನು ಎದರ್ದು ಸರಿ ಪರ್ಸಲ್ಲಿ ಯಾಕೆ? ಡಬ್ಬ ಇದು ಅದು ಡಬ್ಬ ಇದು ಅದು. ಈಗ ಬಿಡ್ತೇವೆ, ನಾಳೆ ಬಿಡ್ತಾರೆ. ಇವತ್ತು ಬಿಟ್ಟು ನಾಳೆ ಏನು ಬಿಡ್ತದೆ? ಆಯ್ತು.
ಈಗ ದೇವ್ರಿಗೆ ಪೂಜೆ ಮಾಡತ್ತಿದ್ರಿ. ಯಾಕಂದ್ರೆ ದಿನ ಅಂತೂ ನಮ್ಮ ಗೌಡು ಜಾಸ್ತಿ ಮಾಡ್ತಾನೆ ಮತ್ತು ಮುತ್ಯ ಮಾಡ್ತಾರೆ. ದಿನ ಅಂತೂ ನಾ ಅಂತೂ ಮಾಡಂಗಿಲ್ಲ. ಅದಕ್ಕೆ ಇವತ್ತು ದೌಡ ಬಿ ಎದ್ದಿದ್ರಿ. ಅದಕ್ಕೆ ಪೂಜೆ ಮಾಡಿದ್ರೈತಿ ಅಂತ ಹೇಳಿ ಕೇಸಿಂದ ಅವರು ನಾ ಜಳಕ ಮಾಡಿದ್ದಿಲ್ಲ ಗೌಡು ಅದು. ಅದಕ್ಕೆ ನಾನು ದೌಡ ಎದ್ದೀನಿ ಅಂತ ಹೇಳಿ ಕೇಸಿಂದ ಒಂದು ಸ್ವಲ್ಪ ಕೆಲಸ ಬಿ ಇವತ್ತೇನು ಮನೆಗೆ ಹೋದಿ ಇರ್ತೀನಿ ರೀ, ಹೊಲಕ್ಕಂತೂ ಹೋಗಂಗಿಲ್ಲ. ಸ್ವಲ್ಪ ಗೋಧಿ ಅದು ಎಲ್ಲ ಹೊಸದಲ್ರಿ, ಅದಕ್ಕಾಗಿ ಮನೆಗೆ ಇರ್ತೀನಿ. ಅದಕ್ಕೆ ಲೇಟ್ ಆದ್ರೆ ಆಗಲ್ಲಕ್ಕ ಅಂತ ಹೇಳಿ ಕೇಸಿಂದು ಪೂಜೆ ಮಾಡತ್ತಿದ್ದ. ಈಗ ಪೂಜೆ ಮಾಡಿ ಇನ್ನು ಅಡ್ಗೆ ಮಾಡ್ಬೇಕ್ರಿ. ಇವತ್ತು ಮನೆ ತೊಳೆಯೋದು ಮತ್ತು ಒಲೆ ಸಾರ್ಸ್ಕೊಳ್ಳೋದು ಭಾಳ ಐತ್ರಿ ಇವತ್ತು ಕೆಲಸ ಅಂತೂ. ಅದಕ್ಕೆ ಇವತ್ತು ದೌಡ್ ಎದ್ದಿದ್ದ, ಇದಕ್ಕೆ ಎದ್ದಿದ್ದ, ಎಲ್ಲ ಮನೆಯದು ತೊಳಿಬೇಕಲ್ರಿ. ಇವತ್ತು ಗೋಧಿ ಒರೆಸ್ಬೇಕಂತ ಹೇಳಿ ಕೇಸಿಂದ ನಿನ್ನೆ ತೊಳೆದು ಬೇಕಂದಿದ್ದ, ಮತ್ತು ನಿನ್ನೆ ತೊಳೆದಂತೂ ಆಲಿಲ್ಲ. ಅದಕ್ಕೆ ಇವತ್ತು ಮುಂಜಾನೆ ನಸಕ್ನಾಗ ಎದ್ದು ತೊಳೆದ್ರೆ ಆಯ್ತು ಮನೆ ಅಂತ ಹೇಳಿ ಕೇಸಿಂದ ಎಲ್ಲ ಮನೆ ತೊಳೆದ ಈಗ ಪೂಜೆ ಆಯ್ತು ರೀ.
ಈಗ ಪೂಜೆ ಅದು ಎಲ್ಲ ಆಗ್ಯದ್ರಿ. ಇನ್ನ ಅಡ್ಗೆ ಅಂತೂ ಏನೂ ಮಾಡಿಲ್ಲ. ಅಡ್ಗೆ ಏನಪ್ಪ ಅಂದ್ರೆ ಇವತ್ತು ಅಡ್ಗಿನೂ ಮಾಡ್ಬೇಕ್ರಿ, ಒಂದಿಷ್ಟು ಮಾಲ್ದಿ ಬಾನ ಮಾಡಬೇಕು. ಯಾಕಂದ್ರೆ ನಿನ್ನೆ ಮೊನ್ನೆ ಗೋಧಿ ರಸಿ ಆಗ್ಯದಲ್ರಿ, ಅದಕ್ಕೆ ಗೋಧಿ ಓದ್ಸಿಲ್ಲ ನಾನು. ಎರಡು ದಿನ ಆಯಿತು ಓದಿಸ್ಬೇಕಂದ್ರೆ ವಾರ ಇದ್ದಿಲ್ಲ. ಅದಕ್ಕೆ ಇವತ್ತು ಅದಕ್ಕೆ ಇವತ್ತು ಬೆಸ್ತರದ ಗೋಧಿ ಓದಿಸ್ಬೇಕಲ್ಲಗತ್ತೀನಿ ರೀ. ಅದಕ್ಕೆ ಅವ್ರಿಗೆ ಊಟಕ್ಕೆ ಏನ್ರ ಅಡ್ಗೆ ಮಾಡ್ಬೇಕ್ರಿ. ಮಾಡ್ಕೇಸಿಂದ ಹಿಂದ್ಗಡೆ ಮಾಲ್ದಿ ಮತ್ತು ಪಣದ ಬನ ಮಾಡಬೇಕು ಇವತ್ತು. ಅದಕ್ಕಲ್ಲಿ ರೀ ಅಂದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ಓದಿಸ್ತದ್ರಿ. ಅದ್ರ ಉಳ್ಳಕ್ಕೆ ಗೋಧಿ ಅಂತೂ ಆಗಿವ, ಹಾಗೆ ಅಂತೂ ಊಟ ಮಾ ಹಾಗೆ ಅಂತೂ ಬಳಸಂಗಿಲ್ಲ ರೀ ನಾವು. ಗೋಧಿ ಹಸಲಕ ಓದಿಸಿ ಕೇಸಿಂದ ಮುಸಲ್ಮಾನ್ ದೇವರಿಗೆ ಓದಿಸಿ ಕೇಸಿಂದ ನಾವು ಉಳಕ್ಕೆ ಬಳಸ್ಕೋತೀವಿ, ಬಳಸ್ತೀವಿ. ಅದಕ್ಕೆ ಇವತ್ತು ಹೆಂಗೂ ವಾರದಲ್ರಿ ಬೇಸ್ತಾರದ ಅಂತೇಳಿ ಕೇಸಿಂದ ಓದಿಸ್ಬೇಕಲ್ಲತ್ತೀನಿ ನಾ. ಒಂದು ಸ್ವಲ್ಪ ಓದಿಸ್ಬೇಕಾದ್ರೆ ಭೀ ಲೇಟೇ ಆತ್ರಿ. ಎದ್ರ ಏನೋ ಈಗ ಪೂಜೆ ಆಗ್ಯದ, ಅದ್ರ ಅಡ್ಗೆ ಅಂತ ಇನ್ನ ಮಾಡಬೇಕು. ಹುಡುಗರಂತೂ ದೊಡ್ಡ ಸಾಲಿಗೆ ಹೋಗ್ತಾರಲ್ರಿ, ಅವ್ರಿಗೆ ಒಂದು ಸ್ವಲ್ಪ ಏನರ ಊಟಕ್ಕೆ ಮಾಡ್ಕೇಸಿಂದ ಹಿಂದ್ರಗಡೆ ದೇವ್ರ ನೈವೇದ್ಯಕ್ಕೆ ಅಡುಗೆ ಮಾಡ್ಬೇಕಲ್ಲತ್ತೀನಿ. ಸ್ವಲ್ಪ ಬಂದ್ ಮಾಡಿ.
ಎದ್ರ ಮೇಲೆ ಇಟ್ಟಿದೆ ಅದು?
ಎದುರುಗದ ಅಲ್ಲೇ ಅಲ್ಲೇ ಇರ್ತದೆ ಅದಕ್ಕೆ.
ಎದ್ರ ಮೇಲೆ?
ಅಲ್ಲಿ.
ಹಾ.
ಅದು ದೊಡ್ಡದ.
ಏನ?
ಮಾನೆ ಮಾನೆ.
ಎಲ್ಲಿ ಮನ್ಯಾಗ?
ಅಲ್ಲಿ.
ಅನ್ನೋದು ಪೈರಲ್ಲಿ.
ಪಣದನ್ನಾತು ಪಣ ಕೊಟ್ಟಿನ್ರಿ. ಒಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ದ ನಾದತ್ತೀನಿ.
ಹಿಡಿದ ಕೈ ಹಿಡಿಲೈತಿ. ದೊಡ್ಡ ಬರದಲ್ಲ ಬಿಡು ಕೈ.
ಒಂದು ಬೆಲ್ಲನೂ ಒಡ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡೇನಿ.
ಯಾವ?
ಹಿಟ್ಟಂತೂ ನಾದಿಟ್ಟೀನಿ. ಇದು ಹಿಟ್ಟು ಮಾಲ್ದಿಗೆ ನಾದೀನಿ. ಇದು ಇಷ್ಟು ಊರಿಗೆ ಹೋತಾರಲ್ರಿ, ಚಪಾತಿ ಮಾಡ್ಬೇಕಂತೇಳಿ ನಾದಿದ. ಅದಕ್ಕಾಗಿ ಮಾಲ್ದಿ ಜಾಸ್ತಿ ಒಂದು ಸ್ವಲ್ಪ ಜಾಸ್ತಿ ನಾದಿದ, ಚಪಾತಿಗೆ ಥೊಡೆ ನಾದೀನಿ.
ಹ್ಮ್ ಇದು ನಿಂದು, ಇದು ನಿಂದು. ಯಾವ ಮುಚ್ಚೋದು? ಯಾವ ಮುಚ್ಚೋದು?
ಈಗ ಮಾಲ್ದಿ ಮಾಡೋದಂತೂ ಆಗ್ಯದ್ರಿ. ಹ್ಞೂ ನೈವೇದ್ಯನು ಮಾಡಿಟ್ಟಿನಿ ಎರಡು.
ಹ್ಮ್ ಅಟ್ಟೆ ತುಂಬ್ತೋ ನಿನಗ.
ನೈವೇದ್ಯ ಮಾಡ್ಲಿಕ್ಕೆ ಎಲ್ಲ ಮಾಡಿಟ್ಟಿನಿ ರೀ. ಈಗ ಅಡ್ಗೆ ಭೀ ಆಗ್ಯದ, ಮತ್ತು ಮಾಲ್ದಿ ಮತ್ತು ಫಾನ ಫಾಣೆದನ್ನ ಎಲ್ಲನೂ ಮಾಡಿಟ್ಟೀನಿ.
ದೌಡಿ ಬಾ ರವಿ ದೌಡಿ ಬಾ.
ಈಗ ಅಡ್ಗೆ ಭೀ ಎಲ್ಲ ಅಡುಗೆಗೆ ಅಂತೂ ಆಗ್ಯದ ರೀ. ಚಪಾತಿ ಭೀ ಮಾಡ್ದೆ ಒಂದಿಷ್ಟು, ಮಾಲ್ದಿ ಮಾಡಿ ಒಂದಿಷ್ಟು ಚಪಾತಿ ಭೀ ಮಾಡ್ದೆ. ಯಾಕಂದ್ರೆ ಓದ್ಸಕ್ಕೆ ಅಣ್ಣವ್ರು ಒಂದು ಸ್ವಲ್ಪ ಲೇಟ್ ಮಾಡಿ ಬಂದಾರೆ ರೀ, ಅದಕ್ಕಾಗಿ ಲೇಟ್ ಆದ. ಹೆಂಗೂ ಇನ್ನೊಂದು ಸ್ವಲ್ಪ ಲೇಟ್ ಆತು ಅಂತ ಹೇಳ್ಕೇಸಿಂದು ಅಡ್ಗೆನೂ ಮಾಡಿದ್ರಾಯ್ತು ಅಂತ ಹೇಳ್ಕೇಸಿಂದ ಬರೀ ಮಾಲ್ದಿ ಮಾಡಿ ಮೊದಲು ಓದಿಸ್ಬೇಕಂದಿದ್ದು.
ಅಪ್ಪಾಗ.
ಅವರು ಒಂದು ಸ್ವಲ್ಪ ದೌಡ್ ಬರಲಿಲ್ಲ, ಅಸಲಕ್ಕಾಗಿ ಅಡಿ ಅವ್ರು ಬರೋದ್ರಾಗ ಮತ್ತು ಎಲ್ಲ ಮನೆಗೆ ಅಡ್ಗೆ ಅಂತೂ ಆತದಲ್ರಿ, ಅದು ಆತದ ಅಂತ ಹೇಳ್ಕೇಸಿಂದ ಚ ಅದಿಷ್ಟು ಚಪಾತಿ ಇತ್ತು, ಚಪಾತಿ ಮಾಡಿ ಒಂದಿಷ್ಟು ಮತ್ತು ಪಲ್ಯ ಅದು ಮಾಡಿಬಿಟ್ಟ. ಯಾಕಂದ್ರೆ ಹುಡುಗರಂತೂ ಬರೀ ಮಾಲ್ದಿ ಅಂತೂ ಉಣಂಗಿಲ್ಲ ರೀ, ಬರೀ ಇಲ್ಲಾಂದ್ರೆ ಅನ್ನನೇ ಉಣ್ತಾರೆ. ಅದಕ್ಕಾಗಿ ಜಾಸ್ತಿ ರುಚಿ ಅಂತೂ ನಮ್ಮ ಮನ್ಯಾಗ ಉಣಂಗಿಲ್ಲ. ಅದಕ್ಕೆ ಅದಿಷ್ಟು ಚಪಾತಿ ಮಾಡಿದ್ರಿ, ಮಾಲ್ದಿ ಜಾಸ್ತಿ ಉಣಂಗಿಲ್ಲ ಅಂತ ಹೇಳ್ಕೇಸಿಂದ ಕಡೆಗೆ ಹಿಟ್ಟು ನಾದಿ ಚಪಾತಿನೂ ಮಾಡಿದ್ದ. ಈಗ ಪೂಜೆ ಅಂತೂ ಮಾಡಾಕತ್ತೀನಿ ರೀ. ಒಂದಿಷ್ಟು ದಾಸವಾಳ ಹೂವು ತಂದಿದ್ದ. ಅಂದ್ರೆ ಬಿಳಿ ಹೂವು ಅಂತೂ ನನ್ನ ಬ್ಲ್ಯಾಕ ಇದಿಲ್ಲ ಜಾಸ್ತಿ, ಸ್ವಲ್ಪ ಜಗಲಿ ಮೇಲೆ ದೇವ್ರಿಗೆ ಭೀ ಏರ್ಸಿದ್ರಿ, ಒಂದು ಸ್ವಲ್ಪ ಉಳ್ದಿವು. ಅದಕ್ಕೆ ಅದು ಲೀವ್ಸ್ ಎರಡು ಹೂವು ಇಟ್ಟು ಕೇಸಿಂದ ಪೂಜೆ ನನಗೆ ಎಷ್ಟು ಬರ್ತೋ ಅಟ್ಟೆ ಪೂಜೆ ಮಾಡಿದೆ. ಯಾಕಂದ್ರೆ ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಂಗಿಲ್ಲ ನಾನು. ಅದೆಷ್ಟು ಹೂವು ಇಟ್ಟು ಒಂದು ಚರಗಿ ಇಟ್ಟು ಬುಡಕ್ಕೆ ಒಂದು ದಿವಸ ಅಕ್ಕಿ ಅರೆಯಲ್ಲಿ ಗೋಧಿ ಅರೆಯಲ್ಲಿ ಹಾಕಿ ಇಟ್ಟು ಕೇಸಿಂದ ಪೂಜೆ ಮಾಡ್ತೀನಿ. ಮತ್ತು ಇದು ಅಂತೂ ಡೈಲಿ ವರ್ಷನ ಇಷ್ಟೇ ಮಾಡ್ತೀನಿ ರೀ ನಾನು. ಗೋಧಿ ಬೆಳೆದಿದ್ದೇವೆ ಅಂದ್ರೆ ಇಷ್ಟೇ ಮಾಡ್ತೀನಿ. ಆವಾಗಂತೂ ನಾವು ಸಜ್ಜಿ ಬೆಳಿತಿದ್ದೇವೆ ರೀ ಜಾಸ್ತಿ, ಸಜ್ಜಿದೇ ಮಾಡ್ತಿದ್ದೆವು. ಗೋಧಿ ಅಂತೂ ಮೊದಲು ಮೇಲಾಡಿ ಹೊಲಗಳಿದ್ದವು ನಮ್ಮ. ಮೊದಲಂತೂ ಗೋಧಿ ಅಂತೂ ಬೆಳಿತಿದ್ದಿಲ್ಲ ನಾವು. ಈ ಕಡೆ ಈ ಕಡೆ ಎಲ್ಲ ನೀರು ಆದ್ಮೇಲೆ ಗೋಧಿ ಬೆಳಿಗತ್ತಿದ್ದೆವು. ಆದರೆ ಈಗ ಗೋಧಿ ಬೆಳಿಗತ್ತ ಮೇಲೆ ಸಜ್ಜಿ ಅಂತೂ ಬೆಳಿಗತ್ತಿಲ್ಲ ರೀ. ಸಜ್ಜಿ ಜಾಸ್ತಿ ಯಾರೂ ಹಾಕ್ಲಿಕತ್ತಿಲ್ಲ ಬಿ, ನಾವು ಭೀನು ಹಾಕಂಗಿಲ್ಲ. ಆವಾಗ ಸಜ್ಜಿದೇ ಓದಿಸ್ತಿದ್ದೆವು ಮಾಲ್ದಿ ಮಾಡಿ. ಈಗ ಯಾವಾಗ ಗೋಧಿ ಬೆಳಿಗತ್ತದ ಅವತ್ತಿನ ಅವಾಗಿನ ಹಿಡಿದು ಗೋಧಿನೇ ಮಾಲ್ದಿ ಮಾಡ್ಕೇಸಿಂದ ಓದಿಸ್ತೇವೆ ರೀ. ಈಗ ಅಣ್ಣವ್ರಂತೂ ಬಂದಾರ ರೀ, ಗೋಧಿ ಪೂ ಓದ್ಲಕ್ಕ ಬಂದಾರ ಅಣ್ಣವರು. ಒಂದು ಸ್ವಲ್ಪ ಲೇಟ್ ಮಾಡೇ ಬಂದರು ರೀ, ದೊಡ್ಡನು ಬರಲಿಲ್ಲ. ಯಾಕಂದ್ರೆ ಇವರು ದೌಡ್ ಹೋಗ್ಲಿಲ್ಲ ರೀ, ಒಂದು ಸ್ವಲ್ಪ ಕರ್ಲಿಕ್ಕೆ ಲೇಟ್ ಆಗಿತ್ತು. ಅದಕ್ಕೆ ಈಗ ಬಂದರು. ಬಂದ ಎಲ್ಲ ಪೂಜೆ ಅಂತೂ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಓದಕತ್ತಾರ.
أعوذ بالله من الشيطان بسم الله الرحمن الرحيم الحمد لله رب العالمين الرحمن الرحيم مالك يوم الدين إياك نعبد وإياك نستعين صراط المستقيم صراط الذين أنعمت عليهم غير المغضوب عليهم ولا الضالين إن أعطيناك الكوثر فصل لربنا الله نرسل هو الله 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 ولم يلد ولم يكن له كفوا أحد. ಪಾಕ್ ಶಕ್ತಿ ಮಾಲಿಕ್ ದಿನ್ ಸಿರಾತ್ الله الله ولم يلد ولم يكن له كفوا أحد. ಪಾಕ್ ಶಕ್ತಿ ಮಾಲಿಕ್ ದಿನ್ ಸಿರಾತ್ المستقيم صراط الذين أنعمت عليهم غير المغضوب عليهم ولا الضالين ಆಮೀನ್. ದಿನ್ ಕಿ ದೋಸ್ತರ ಹೋ ದಿನ್ ದಿನ್ ಕಿ ದೋಸ್ತರ ಹೋ ದಿನ್. ಈಗ ಮೇರೆ ಸಮುತ್ತಂದೇನೆ. ಹಾಂ. أعوذ بالله من الشيطان بسم الله الرحمن الرحيم الحمد لله رب العالمين الرحمن الرحيم مالك يوم الدين إياك نعبد وإياك نستعين صراط المستقيم صراط الذين أنعمت عليهم غير المغضوب عليهم ولا الضالين. إن أعطيناك الكوثر فصل لربنا الله نرسل هو الله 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 ولم يلد ولم يكن له كفوا أحد. ಪಾಕ್ ಶಕ್ತಿ ಮಾಲಿಕ್ ದಿನ್ ಸಿರಾತ್ المستقيم.
ಸಿರಾತಲ್ ಲಜೀನ ಅನ್ಅಮ್ತ ಅಲೈಹಿಮ್ ಗೈರಿಲ್ ಮಗ್ದೂಬಿ ವಲದ್ದಾಲಿಮೀನ್. ಮುಸಲ್ಮಾನ್ ಅಲ್ಲಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಮೌಲಾನಾ ಮೌಲಾನಾ ಬಾರಿಕ್ ಸುಬ್ಹಾನ ರಬ್ಬಿಕ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಸಬ್ ಕಿ ದೋಸ್ತರ ಹೋದಿನ್ ಸಬ್ ಕಿ ದೋಸ್ತರ ಹೋದಿನ್.
ಹೋದಿನ್.
ಟ್ಯಾಂಗ್ ಹೊಡ್ರಿ ಕೊಡ್ರಿ. ಆ ನೀರು ಹಿಡ್ರಿ ಒಂದು.
ನೀರು ತೋ.
ನೀರು ಚರಿಗೆ ನೀರು ಹಿಡ್ರಿ, ನೀರು ಹಿಡ್ರಿ.
ಕೊಡ್ರಿ ಖರ್ಚು.
ಹಾಂ, ಕುಂಡ್ರಿ ಕುಂಡ್ರಿ.
ಈಗ ನೋಡ್ರಿ ಪೂಜೆ ಮಾಡೋದು ಎಲ್ಲ ಆಯಿತು. ಅವರು ಭೀ ಎಲ್ಲ ಓದೋದು ದೇವ್ರದ್ದೆಲ್ಲ ಮಾ ಪೂಜೆ ಅದೆಲ್ಲ ಆಯ್ತು ರೀ. ಒಂದಿಷ್ಟು ಕಾಯಿ ಒಡ್ಲಿಕತ್ತಿದ್ರು. ಎರಡನೇ ಉದೆ ಮತ್ತು ಎರಡು ಕಾಯಿ ಮ ಎರಡನೇ ಉದೆ ಮಾಡಿದ್ರಿ. ಯಾಕಂದ್ರೆ ದೇವ್ರುಗಳು ಎರಡೂ ದೇವ್ರಿಗೆ ನಾವು ಓದಿಸ್ತೇವೆ, ಅದಕ್ಕಾಗಿ ಎರಡನೇ ಉದೆ ಮಾಡಿ ಇಟ್ಟಿದ್ದ. ಮತ್ತು ಒಂದು ಸ್ವಲ್ಪ ಕಾಯಿ ಒಡ್ಲಿಕತ್ತಿದ್ರು ಅವರು ಭೀ ಏನೆಲ್ಲ ಪೂಜೆ ಆಗ್ಯದ ಅಂತೇಳಿ ಕೇಸಿಂದ.
ಏಯ್, ನೀರು ಹಿಡ್ರಿ, ನೀರು ಹಿಡ್ರಿ.
ಆಯ್ತು ರೀ. ಈಗ ಇಷ್ಟು ದಿನ ಯಾವಾಗ ಗೋಧಿ ರಾಶಿ ಅದನ್ನ ಹಿಡ್ದು ಇವತ್ತು ಓದಿಸ್ಬೇಕು ನಾಳೆಗೆ ಓದಿಸ್ಬೇಕು ಅನ್ನೋದ್ರಾಗ ವಾರೇ ಸಿಕ್ಕಿದ್ದಿಲ್ಲ ರೀ ನಮಗೆ. ಒಂದು ಸ್ವಲ್ಪ ಕೆಲಸದಾಗ ಭೀ ಆಗಿದ್ದಿಲ್ಲ, ಒಂದು ಸ್ವಲ್ಪ ಬಣ್ಮಿ ಅದು ಹೊಟ್ಟದಿತ್ತಲ್ಲ ರೀ. ಹಾಗಾಗಿ ದೌಡ್ ನಮ್ಗೆ ಭೀ ಒಳ್ಸೋದಾಗಿದ್ದಿಲ್ಲ. ಯಾಕಂದ್ರೆ ಇವತ್ತು ಮನೆಗೆ ಇದ್ದೆವು, ಅದಕ್ಕೆ ಬೇಸ್ತರ ಬೇರೆ ಇತ್ತಲ್ಲ ರೀ, ಅದಕ್ಕೆ ಓದಿಸ್ಬೇಕಂತೇಳಿ ಓದಿಸ್ದೆವು. ನೋಡಿರಿ ಪೂಜೆ ಅಂತೂ ಆಯಿತು. ನನಗೆ ಎಷ್ಟು ಅಷ್ಟೇ ಸಿಂಪಲ್ದಾಗ ಪೂಜೆ ಮಾಡಿದ್ರಿ ನಾನು. ಯಾಕಂದ್ರೆ ಜಾಸ್ತಿ ಕೆಲಸ ಇರ್ತದೆ ರೀ ಸ್ವಲ್ಪ ಮುಂಜಾನೆ ಹೊತ್ತ ಗಡ್ಬಡ್ದಾಗ ನನಗೆ ಜಾಸ್ತಿ ಏನೋ ಅಷ್ಟು ಗ್ರ್ಯಾಂಡಾಗಿ ಏನು ಮಾಡೋದು ಆಗಂಗಿಲ್ಲ, ಅಷ್ಟೇ ಸಿಂಪಲ್ದಾಗ ಮಾಡಿದ. ಮತ್ತು ಇಲ್ಲಿ ನೋಡ್ರಿ ನಮ್ಮ ಗೌಡು ಮತ್ತು ಜಟ್ಟು ಚೆನ್ನಮ್ಮ ಎಲ್ಲರೂ ಒಂದು ಫೋಟೋ ತಗೊಂಡ್ರು ಮೂರು ಮಂದಿ. ಮಾಲ್ದಾಗ ಹಾಲು ಉಣ್ತಾರಂಥೇಳಿ ಒಂದಿಷ್ಟು ಹಾಲು ಕಾಸಾಗತ್ತಿದ್ರಿ.